ಸಾಯೋಣ ಅಂತ ಕರೆಂಟ್ ವೈರ್ ಹಿಡಿದುಕೊಂಡ್ರು ಕರೆಂಟ್ ಇರಲ್ಲ, ನಾವು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ. ಇದು ಬಿ.ಕೆ. ಹಳ್ಳಿ ಪಕ್ಕದ ಸುತ್ತಮುತ್ತಲಿನ ರೈತರ ಆವೇದನೆ. ತಾಲೂಕಿನ ನಾಗರಮಡಗ ಹೋಬಳಿಯ ಬಿ.ಕೆ. ಹಳ್ಳಿ ಮತ್ತು ವಡ್ಡರೇವು, ಭೂಪೂರು, ದಳವಾಹಳ್ಳಿ ಗ್ರಾಮಗಳಿಗೆ ನಿರಂತರವಾಗಿ ವಿದ್ಯುತ್ ಕಣ್ಣ ಮುಚ್ಚಾಲೆ ಆಡುತ್ತಿರುವುದರಿಂದ ನೀರಾವರಿ ಬೆಳೆಗಳು ಒಣಗುತ್ತಿವೆ ಎಂದು ಆರೋಪಿಸಿ ರೈತರು ಸೋಮವಾರ ಪೆನಗುಂಡ ರಸ್ತೆ ಮಾರ್ಗದಲ್ಲಿರುವ ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಇದೇ ವೇಳೆ ಬೆಸ್ಕಾಂ ಇಂಜಿನಿಯರ್ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮುತ್ತಿಗೆಯಲ್ಲಿ ರೈತ ಮಂಜುನಾಥ್ ರೆಡ್ಡಿ ಮಾತನಾಡಿದ್ದಾರೆ.
ಬಿ.ಕೆ. ಹಳ್ಳಿ ಪಂಚಾಯತಿ, ನಾವೆಲ್ಲ ಬಿ.ಕೆ. ಹಳ್ಳಿ ರೈತರು, ಬಿ.ಕೆ. ಹಳ್ಳಿ, ದಲ್ವನಹಳ್ಳಿ, ಭೂಪೂರು ಎಲ್ಲ ಒಡ್ರೇವು ಎಲ್ಲ ರೈತರು.
ಹಾಂ.
ನಮಗೆ 40 ವರ್ಷದಿಂದ ಕರೆಂಟ್ ಏನು ಕೊಡ್ತಾ ಇದೆಯೋ ಆವತ್ತಿಂದ ಕಳಪೆ ಕರೆಂಟೇ ಬರ್ತಾ ಇದೆ.
ಹ್ಞೂ.
ನಮ್ಮ ತಾಲೂಕು ಕಡೆ ಭಾಗ ಆಗಿರೋದ್ರಿಂದ ನಾವು ಸತತವಾಗಿ ಕೆಬಿ ಕಡೆ ಹೋರಾಡಿ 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 ಅವ್ರಿಗೆ ಎಷ್ಟು ಸರಿ ಗಮನಕ್ಕೆ ತಂದರೂ ಕೂಡ ರೈತರಿಗೆ ಸಂಪೂರ್ಣವಾಗಿ ಕರೆಂಟು ಪೂರೈಕೆ ಮಾಡೋಕ್ಕಾಗ ಆಗ್ತಿಲ್ಲ.
ಹ್ಞೂ.
ಕೊಡ್ತಿರೋ ಕರೆಂಟಲ್ಲೂ ಕೂಡ ತುಂಬ ಕಳಪೆ ಕರೆಂಟ್ ಕೊಡ್ತಾ ಇದ್ದಾರೆ. ಒಂದು ಮೋಟ್ರ್ ಅಂದರೆ ಒಂದು ಮೋಟ್ರ್ ಎತ್ಕೊತಾ ಇಲ್ಲ. ರೈತರೆಲ್ಲ ವಾರಕ್ಕೆ 10 ಸರಿ 10 ಸರಿ ಮೋಟ್ರ್ ಸುಟ್ಟು ಅದನ್ನು ಸುಟ್ಸೋಕ್ಕೆ ರೈತರು ಸಾಕಾಗಿ ಹೋಗ್ತಾ ಇದೆ. ಖಂಡಿತ ಈ JE ಆಗಲಿ, AW ಆಗಲಿ, ನಮ್ಮ ಕೆ ಲೈನ್ ಮ್ಯಾನ್ ಆಗಲಿ ದೃಷ್ಟಿಗೆ ಎಷ್ಟು ಸಾರಿ ತಗೊಬಂದರೂ ಕೂಡ ಒಬ್ಬರು ಕೂಡ ನಮ್ಮ ಶ್ರಮೆನ ಅವ್ರು ಕಣ್ಗಣಿಸ್ತಾ ಇಲ್ಲ. ಇವತ್ತು ನಾವು 3 ತಿಂಗಳಿಂದನೇ ಹೇಳಿದ್ದೀವಿ, 3 ತಿಂಗಳಿಂದ ಒಂದು ವಾರ್ನಿಂಗ್ ಮಾಡಿ ಬಂದಿದ್ದೀವಿ. ಇವತ್ತು ಮತ್ತೆ ನಾವು ವರ್ಕ್ ಮಾಡ್ತೀವಿ, ಇಂದು ವಾರ ಆಗುತ್ತೆ, 15 ಆಗುತ್ತೆ ಅಂತ ದಿನ ಹೇಳ್ತಿದ್ದಾರೆ ಬಿಟ್ಟರೆ ನಮ್ಮ ಪರಿಷ್ಕಾರ, ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಾ ಇಲ್ಲ. ದಯವಿಟ್ಟು ನಮಗೆ ನಮ್ಮ ರೈತರ ಪರವಾಗಿ ನಾವು ಕೇಳ್ಕೊಳೋದಿಷ್ಟೇ, ಕೆಬಿ ಅವ್ರಿಗೂ, ಗೌರ್ಮೆಂಟ್ ಅವ್ರಿಗೂ, ನಮ್ಮ MLA ಸಾಹೇಬ್ರಿಗೂ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಮ್ಮ ಬಿ.ಕೆ. ಹಳ್ಳಿ ಕರೆಂಟ್ ಸಮಸ್ಯೆನ ಬಗೆಹರಿಸಿಲ್ಲ ಅಂದರೆ ಇಷ್ಟೋ ಜನ ರೈತರು ನಾವಿಲ್ಲೇ ಕುತ್ಕೊಂಡು ಧರ್ನಾ ಮಾಡಿ ನಾವು ಏನೋ ಒಂದು ನೇಣಕ್ಕೆ ಶರಣಾಗ್ಬೇಕಂತ ತೀರ್ಮಾನ ಮಾಡಿ ಬಂದಿದ್ದೀವಿ. ಇಷ್ಟು ಜನ ರೈತರು ಗೋಳು ಕೇಳ್ಬೇಕಂತ ನಾವು ನಮ್ಮಲ್ಲಿ ವಿನಂತಿ.
ಈಗ ನಿಮಗೆ ಈ ನಿರಂತರ ಏನೋ ಇದೆಯಲ್ಲ, ಅವೆಲ್ಲ ಬರಲ್ಲ? ಗ್ರಾಮಾಂತರ ನಿರಂತರ ಜ್ಯೋತಿ ಇದು ಅವೆಲ್ಲ ಬರಲ್ವಾ ಅಂತ?
ಸರ್, ನಿರಂತರ ಜ್ಯೋತಿ ಗ್ರಾಮಕ್ಕಿದೆ, ಗ್ರಾಮಕ್ಕಿದೆ, ರೈತರಿಗಿಲ್ಲ, ರೈತರಿಗಿಲ್ಲ.
ಗ್ರಾಮಕ್ಕಿದೆ, ರೈತರಿಗೆ ಏನಿಲ್ಲ. ಹ್ಞೂ. ಒಬ್ಬರು ಮಾತಾಡಿ.
ಒಬ್ರೊಬ್ರೊಬ್ರು ಪಂಪ್ ಸೆಟ್ಗೆ ತುಂಬಾ ಕಳಪೆ ಕರೆಂಟು.
ಹ್ಞೂ. ಪಂಪ್ ಸೆಟ್ಗೆ.
ಒಂದು TC ಇರೋ ಮೋಟ್ರಿಗೆ 120 ವೋಲ್ಟೇಜು, 200 ಅಷ್ಟೇ.
200 ಅಷ್ಟೇ.
ಮೋಟ್ರ್ ರನ್ ಆಗಲ್ಲ, ಬಂದ್ರು ನೀರು ಬರಲ್ಲ.
ಏನು ಮಾಡ್ಬೇಕು? ಬರಲ್ಲ,
ಸುಮ್ಮನೆ ಕರೆಂಟ್ ಇಟ್ಕೊಂಡ್ರು ಕೂಡ ಸಾಯ ಕರೆಂಟ್ ಕೊಡ್ತಾ ಇಲ್ಲ ರೈತರು.
ಕೊಡ್ತಾ ಇಲ್ಲ, ಅದನ್ನು ಕೊಡ್ತಾ ಇಲ್ಲ.
ಸಾಯ್ಬೇಕಂದ್ರೆ ಇಟ್ಕೊಂಡ್ರು ಕೂಡ ಸಾಯಲ್ಲ ಅಂತ ಕರೆಂಟ್ ಕೊಡ್ತಾ ಇದಾರೆ ಈ ರೈತರು. ಹಾ
ಅದರಲ್ಲಿ ಆ 7 ಗಂಟೆ ಕರೆಂಟ್ ಇಲ್ಲ, 6 ಗಂಟೆ ಕೊಡ್ತಾ ಇದ್ದಾರೆ ಇವಾಗ. ಯಾರು ಕೇಳೋರು?
ಹಾ ಕಂಟಿನ್ಯೂ ಕೊಡ್ತಾರೆ.
ಕಂಟಿನ್ಯೂ 6 ಗಂಟೆ ಕೊಡೋದು. ಯಾವ ಥರ ಮಾಡ್ಬೇಕು ರೈತರು?
ಕಂಟಿನ್ಯೂ ಮಾಡಿದ್ರೆ ನೀರು ಬರಲ್ಲ. ಇದ್ದಕ್ಕಿದ್ದಕ್ಕೂ ನೀರು ಕಮ್ಮಿ ಆಗಿದೆ ಬೋರ್ಗಳಲ್ಲಿ. ಶಿಫ್ಟ್ 3-3 ಅವರ್ ಕೊಟ್ಟರೆ ಸರಿ ಹೋಗುತ್ತೆ. 6 ಗಂಟೆ ಕೊಡೋದು ಆಗೋಯ್ತು, ನಿಮ್ಮ ಸಪ್ಲೈ ಮುಗೀತಂದ್ರೆ ನಾವೇನು ಯಾವ ಬಾವಿ ಹೋಗಿ ಬೀಳ್ಬೇಕು? ನಾವು ಬಾವಿ ಒಳಗೆ ಬೀಳಕ್ಕೆ ನೀರು ಇಲ್ಲ.
ಇದ್ದಕ್ಕಿದ್ದಾಗ line trouble.
Line trouble, break ಆರೋಯ್ತು, ಯಾವಾಯ್ತು, ಹಗಲೆಲ್ಲ ಅದೇ ಕೆಲಸ ನಮಗೆ,
ಆ ಲೈನ್ ಮ್ಯಾನ್ ಮಹೇಂದ್ರ ಒಬ್ಬರು ಸಾಯ್ತಾರೆ ಹಗಲು ರಾತ್ರಿ ಅವ್ರನ್ನೊಬ್ಬರನ್ನ.
ಅಲ್ಲ, ನೀವು ಈ ಹಿಂದೆ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಇನ್ನೇನು ಇಲ್ಲ ಸರ್.
ಖಂಡಿತ ತಂದಿದ್ದು, ಒಂದು ಎರಡು ಮೂರು ಸರಿ ತಂದಿದ್ದೀವಿ ಸರ್.
ತಂದಿ ತಂದಿ ಸಾಕಾಗ
ಹಾಂ,
3 ತಿಂಗಳಿಂದ ಇವಾಗ
ಹಾ ಸರ್.
ಏನೇ AWನು JE ವರಿಷ್ಠ ಸರ್, ಆ ಕಡೆ ಗಮನನೇ ಕೊಡ್ತಾ ಇಲ್ಲ.
ನಾವು ಚಿಕ್ಕ ಹುಡುಗದಾಗಿಂದ ನಾವು ಕೂದಲು ಬೆಳ್ಳಗ ಹೋಗೋದು ಇದೇ ಪ್ರಾಬ್ಲಮ್ ಐತೆ.
AW JE ನಮ್ ಬಿ ಕಡೆ ನೋಡಿಲ್ಲ,
ಆ ಜೈ ಯಾರು ನಮ್ಮ ಊರಲ್ಲಿ ಯಾರು ನೋಡೇ ಇಲ್ಲ ಇಷ್ಟವರೆಗೂ.
ಹಾ, ಅವ್ರ ಮಕನೇ ನೋಡಿಲ್ಲ ನಾವು.
ಯಾರು ಜೈ ಯಾರು
ಹಾ,
ಅದು ಯಾರೋ ಗೊತ್ತೇ ಇಲ್ಲ.
ಅಲ್ಲಿ?
ಅವ್ರ ಹೆಸರು ಗೊತ್ತಿಲ್ಲ, ಅವ್ರು ಯಾರು ಗೊತ್ತಿಲ್ಲ.
ಜೈ ಯಾರೋ ನೋಡಿದಾರ?
ಯಾರು ನೋಡಿಲ್ಲ.
ಇಲ್ಲಿ ಬರಕ್ ಹೇಳ ನೋಡೋಣ ಒಂದ್ಸತಿ.
ಹಾ, ಮಕ ನೋಡಿ ಒಂದು ಹಾರ ಹಾಕಿ ಹೋಗ್ತೀವಿ ಆಯಪ್ಗೆ.
ಲೈನ್ ಮ್ಯಾನ್ಗೆ ಎಷ್ಟು
ಆ ಜೈ ಯಾರೋ ಗೊತ್ತೇ ಇಲ್ಲ ನಮ್ಗೆ ಇಷ್ಟು ವರ್ಷ ಆದ್ರು.
ಹಾ, ದರ್ಶನ ಮಾಡೋಕೆ. ಹಾ, ಅದು ಏನ್ ಮಾಡ್ಬೇಕು,
BK ಹಳ್ಳಿ
ಆ ತೋಟದಲ್ಲಿ ಬಂದು ನೋಡಕ್ ಕೇಳಾಯ್ತು.
ಅದೇನು ಗೊತ್ತಾಗ್ತಾ ಇಲ್ಲ ನಮ್ಗೆ.
ಕರೆಂಟ್ ಬಂದಿದ್ದ ದಿನ ಏನು ವೈರ್ ಹಾಕಿದಾರೋ ಇವತ್ತಿಗೂ ನಮ್ಗೆ ಅದೇ ವೈರು. ಅದು ಗಾಳಿಗೆ ಹಾಕಿ ಮಳೆಗೆ ಬಂದು ಎಲ್ಲ ಲೈನ್ ಟ್ರಬಲ್ಲು.
ನಮ್ಮ ತಾತರ ಕಾಲದಲ್ಲಿ ಆಗಿರೋ ವೈರು ಅದು. ಹಾ
3 ದಿನಕ್ಕೊಂದ್ಸರಿ ಎಲ್ಲೋ ಒಂಥರ ಕಂಬ ಬಿದ್ದೋಗ್ತದೆ, ಎಲ್ಲ ವೈರ್ ಕಚ್ಕೊಳುತ್ತೆ, ಮೋಟ್ರ್ ಸುಟ್ಟೋಗ್ತವೆ, ಏನೋ ಒಂದು ಸಮಸ್ಯೆ ನಮಗೆ. ಅದರಲ್ಲಿ ವೋಲ್ಟೇಜ್ ನಾವು ಲೈನ್ ಮ್ಯಾನ್ ಇನ್ನೊಬ್ಬರನ್ನ ಪೂರೈಕೆ ಮಾಡಿದಾಗ ಏನು ಹೇಳ್ತಾ ಇದ್ದಾರೆ, ಇದು ಲೈನ್ ವೈರ್ ಪ್ರಾಬ್ಲಮ್ ಇದೆ, ವೈರ್ ಚೇಂಜ್ ಮಾಡಿದ್ರೆ ಮಾತ್ರ ನಿಮ್ಗೆ ವೋಲ್ಟೇಜ್ ಬರುತ್ತೆ ಅಂತಾರೆ. ಅದನ್ನು ಮಾಡ್ರಿ ಅಂತ ನಾವು ಒಂದು 3 ವರ್ಷದಿಂದ 4 ವರ್ಷದ ಕೆಳಗಿಂದ ನಾವು KEBಗಿಂದ ಸುತ್ತಾನೆ ಇದ್ದೀವಿ. ನಮ್ಮನ್ನು ಕನಿಷ್ಠ ಗಮನಕ್ಕೂ ತಗೊಂಡಿಲ್ಲ. ನಮ್ಮ ಬಿ.ಕೆ. ಹಳ್ಳಿ ಗಡಿ ಭಾಗ ಆಗಿರೋದ್ರಿಂದ PAVAGADA ತಾಲೂಕು ಗಡಿ ಭಾಗ ನಮ್ಮದು, ಅದರಲ್ಲೂ ನಾವು ಗಡಿ ಪಾರಾಗಿದ್ದೀವಿ. ಅಥವಾ ನಮ್ಮನ್ನು ಗಡಿ ಪಾರು ಮಾಡಿದ್ರು ಕೂಡ ನಾವು ತುಂಬ ಸಂತೋಷ ಪಡ್ತೀವಿ ಅಧಿಕಾರಿಗಳಿಗೆ.
ಆಂಧ್ರಕ್ಕೆ ಸೇರಿಸಿ ಅಂತೀರಾ?
ಹಾ, ಸೇರ್ಸಿ ಫಸ್ಟ್.
ಆಂಧ್ರ ಸೇರ್ಸ್ರಿ ಅಲ್ಲಿ ಪಕ್ಕದಲ್ಲೇ ತುಂಬಾ ಚೆನ್ನಾಗಿ ಕರೆಂಟ್ ಇದೆ, ಅದು ಕ್ವಾಲಿಟಿ ಇದೆ, ಕ್ವಾಲಿಟಿ ಇದೆ, ಪರ್ಫೆಕ್ಟ್ ಟೈಮಿಂಗ್ ಇದೆ,
ಹಾ, ಆಂಧ್ರಕ್ಕೆ ಸೇರಿಸ್ತೇವೆ ತುಂಬಾ. ಹಾ ಹಾ ಹಾ,
ಹಾಂ,
ಪರ್ಫೆಕ್ಟ್ ನೀವು ಕೊಡ್ತಾ ಇದ್ದಾರೆ.
ಏ ಅವ್ರ ಬೇಗ ನಮ್ ಬಗ್ಗೆ ಬೇಡ, ಇಂಜಿನಿಯರ್ ಮಾತಾಡ ಅಷ್ಟೇ.
ಇಲ್ಲಿ ನಮ್ಗೆ ಏನಾಗ್ತಿದೆ ಅಂತ ಕೊಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ
ಈಗ ನೀವು ಯಾವ ಯಾವ ಬೆಳೆಯನ್ನು ಹಾಕಿದ್ದೀರಂತ ರೈತರು?
ಸರ್.
ನೀವು ಯಾವ್ಯಾವ ಬೆಳೆಗಳನ್ನು ಹಾಕಿದ್ದೀರ ಈಗ ಅಂತ?
ಸರ್ ಎಲ್ಲಾ ಬೆಳೆ ಬೆಳೆದಿದ್ದಾರೆ.
ಹಾಂ ಹಾಂ,
ಟೊಮೊಟೊ ಬೆಳೀತಾ ಇದೀವಿ, ಕರ್ಬೂಜ ಬೆಳೀತಾ ಇದೀವಿ, ಕಳಂಗಡಿ ಬೆಳೀತಾ ಇದೀವಿ, ಪಪ್ಪಾಯ ಬೆಳೀತಾ ಇದೀವಿ, ಕಳ್ಳೆಕಾಯಿ ಬೆಳೀತಾ ಇದ್ದಾರೆ, ಎಲ್ಲಾ ರೀತಿ ಕ್ರಾಪ್ಸ್ ಬೆಳೀತಾ ಇದೀವಿ ನಾವು.
ಹ್ಞೂ,
ಜೋಳ ಭತ್ತ ಎಲ್ಲ ಬೆಳೀತಾ ಇದೀವಿ.
ಜೋಳ.
ಭತ್ತದ
ಬ್ಯಾಡಿ ಬ್ಯಾಡಿ ಮಿರ್ಕಾಯಿ ಎಲ್ಲ.
ಅಲ್ಲಿ ಬಂದು ಜೈನ್ ಚೆಕ್ ಮಾಡಕ್ ಹೇಳಿ ಸರ್.
ಮೆಣಸಿನ್ಕಾಯಿ
ಅಲ್ಲಿ ಬಂದು ಇಲ್ಲಿ ಮಾತಾಡೋದಲ್ಲ, ಅಲ್ಲಿ
ಹಾ,
ಇನ್ಸ್ಪೆಕ್ಷನ್ ಬರ್ರಿ ಅಂದ್ರೆ ನಾವು ತುಮಕೂರ್ಗೆ ಹೋಗ್ಬೇಕು ಅಂತಾರೆ ಅಧಿಕಾರಿಗಳು.
ಬಂದು ಒಂದ್ 100 ಹಾರ ಹಾಕಿ ಕರ್ಕೊಂಡು ಹೋಗ್ತೀವಿ.
ನಾವು ಇನ್ಸ್ಪೆಕ್ಷನ್ ಬಂದ್ರೆ ಅಂದ್ರೆ ತುಮಕೂರ್ಗೆ ಹೋಗ್ಬೇಕು ಅಂತಾರೆ ಅಧಿಕಾರಿಗಳು.
ಈಗ TC ಸುಟ್ರೆ ಎಷ್ಟು ದಿನದಲ್ಲಿ ನಿಮ್ಗೆ ರೆಡಿ ಮಾಡ್ಕೊಡ್ತಾರಪ್ಪ?
TC ಸುಡೋದೊಂದು ವಾರ 15 ದಿನ ಆಗುತ್ತೆ, 15 ದಿನ ಆಗುತ್ತೆ, 15 ದಿನ ಆಗುತ್ತೆ.
ಹಾಂ,
ಅದು ನಾವೇ ಸ್ವಂತ ಖರ್ಚಿನಲ್ಲಿ, ನಾವೇ ಸ್ವಂತ ಬಾಡಿಗೆ ಆಟೋ ಮಾಡಬೇಕು, ನಾವೇ ದುಡ್ಡು ಕಲೆಕ್ಟ್ ಮಾಡಬೇಕು, ನಾವೇ ದುಡ್ಡು ಕೊಡಬೇಕು, ಆಮೇಲೆ ನಮ್ಗೆ TC ಸಿಗೋದು.
ಯಾರಿಗೆ ಕೊಡ್ಬೇಕು ದುಡ್ಡು?
ಏನು ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಯಾರಿಗೂ ಅವ್ರಿಗೆ AWಗೆ ಇಂಜಿನಿಯರ್ಗೆ ಇದು ಕೊಡ್ಬೇಕಂತಾರೆ,
ಹಾಂ.
ದುಡ್ಡು ಕೊಡೋದ್ರೆ ಕೆಲಸ ಆಗಲ್ಲ.
ಮಧುಗಿರಿಗೆ TP sanction ಆಗ್ಬೇಕಂದ್ರೆ ದುಡ್ಡು ಬೇಕಂತಾರೆ. ಇವೆಲ್ಲ ಸಮಸ್ಯೆಗಳಿದೆ ಸರ್.
ಯಾವ ಪ್ರಾಬ್ಲಮ್?
ಪ್ರತಿಭಟನೆಯಲ್ಲಿ ರೈತರಾದ ಚಿನ್ನಾರೆಡ್ಡಿ, ಬಾಲಾಜಿ, ಚೌಡಪ್ಪ, ಬೊಮ್ಮಯ್ಯ, ಶ್ರೀರಾಮ್, ಮೈಲಾರಪ್ಪ, ನರಸಿಂಹಪ್ಪ, ಕರಿಯಣ್ಣ, ಈರಪ್ಪ, ಅನಿಲ್ ಕುಮಾರ್, ನರಸಿಂಹಪ್ಪ, ನಾಗೇಂದ್ರ BN, Sriram Reddy, Mahesh Reddy, Ramanjaneyulu ಮತ್ತಿತರರು ಹಾಜರಿದ್ದರು. ಇನ್ನು ಮನವಿಯನ್ನು ಸ್ವೀಕರಿಸಿದ ಬೆಸ್ಕಾಂ ಇಂಜಿನಿಯರ್ ಅಂಜಿಬಾಬು ಅವರು ಇನ್ನೊಂದು ವಾರದೊಳಗಡೆ ಸಮಸ್ಯೆಯನ್ನು ಬಗೆಹರಿಸುತ್ತೇನೆಂದು ತಿಳಿಸಿದ್ದಾರೆ.